Good evening friends, ನಾನು Thirthahalli Keshavamurthy, Malnad Academy YouTube channel ಕಡೆಯಿಂದ ಮಾತಾಡ್ತಿದ್ದೀವಿ. ವಿಡಿಯೋನ ಡೈರೆಕ್ಟ್ ನೋಡ್ತಾ ಇರೋರು ಎಲ್ಲರಿಗೂ ಕೂಡ ಸ್ವಾಗತ ಕಣ್ರಿ. ಸ್ನೇಹಿತರೆ, ಇವತ್ತು ನಾವು ಬಹು ನಿರೀಕ್ಷಿತ ಅಥವಾ most expected questions on Indian constitution ಮತ್ತೊಂದಷ್ಟು ಕ್ವಶನ್ಸ್ ಜೊತೆ ಬಂದಿದ್ದೀನಿ. ಸೊ ಅದು ಮುಂಬರುವ all competitive exams P C, P S I, V A O ಅಂದರೆ ಗ್ರಾಮ ಆಡಳಿತಾಧಿಕಾರಿ, gazetted K A S officers post ಆಗಿರ್ಬೋದು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪದೇ ಪದೇ ಕೇಳುವಂಥ few questions with a small explanations ಜೊತೆಗೆ ಬಂದಿದ್ದೀನಿ. ಸೊ ದಯವಿಟ್ಟು ಸೊ ವಿಡಿಯೋನ ತಪ್ಪದೆ ವಾಚ್ ಮಾಡಿ. ಖಂಡಿತವಾಗೂ ಒಂದು ವಿಡಿಯೋದಲ್ಲಿ ಒಂದು ಕ್ವಶನ್ ಎಕ್ಸಾಮಿಗೆ ಬಂದೇ ಬರುತ್ತೆ, ಓಕೆನಾ? ಸೊ ನಾವೀಗ one by one one by one ವಿಡಿಯೋದಲ್ಲಿರೋ ಕ್ವಶನ್ಸನ್ನು review ಮಾಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಯಾವ ಪ್ರಕರಣದಲ್ಲಿ ಪೀಠಿಕೆ ಸಂವಿಧಾನದ ಭಾಗವಲ್ಲ? ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಪೀಠಿಕೆ ಸಂವಿಧಾನದ ಭಾಗವಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ? In which of the following case Supreme Court gave a decision that the preamble is not a part of the constitution? Preamble is not a part of the constitution. ಇಲ್ಲಿ ಇಂಪಾರ್ಟೆಂಟ್ ನೀವು ನೆನಪು ಮಾಡಬೇಕಾಗಿದ್ದು ಪೀಠಿಕೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಆಮೇಲೆ ತೀರ್ಪು ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಅನ್ನೋದು ಕೂಡ ಮರಿಬೇಡಿ, ಹೌದಾ? ಆಮೇಲೆ ನಿಮಗೆ ಬೇಕಾಗಿದ್ದು ಯಾವ ಪ್ರಕರಣದಲ್ಲಿ, in which of the following case Supreme Court gave its decision that the preamble is not a part of constitution. ಪ್ರಕರಣದ ಹೆಸರು ಬೇರುಬಾರಿ ಪ್ರಕರಣ ಅಂತ ಇದೆ. ಅರವತ್ತರ ದಶಕದ ಪ್ರಕರಣ ಅದು ಬೇರುಬಾರಿ ಪ್ರಕರಣ. ಗೋಲಕನಾಥ್ ಪ್ರಕರಣ ಅಂತ ಇದೆ, ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಬಂದಂಥ ಪ್ರಕರಣ. ಕೇಶವಾನಂದ್ ಭಾರತಿ ಪ್ರಕರಣ ಅಂತ ಇದೆ, ನೈನ್ಟೀನ್ ಸೆವೆಂಟಿ ತ್ರೀ ಪ್ರಕರಣ. ಮೇಲಿನ ಯಾವ ಪ್ರಕರಣದಲ್ಲೂ ಸುಪ್ರೀಂ ಕೋರ್ಟ್ ಹಾಗೆ ಹೇಳಿಲ್ಲ ಅಂತ ಒಂದು ಉತ್ತರ. ಮೊದಲು ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಅಥವಾ ಡಿಸಿಷನ್ಸ್ ಕೊಟ್ಟಿದ್ದಾರೆ, ಪ್ರಿಯಾಂಬಲ್ ಯಾವುದೇ ಕಾರಣಕ್ಕೂ ಸಂವಿಧಾನದ ಭಾಗವಲ್ಲ. ಸೊ ಆನ್ಸರ್ ಬೇರುಬಾರಿ, Golaknath, Kesavananda, none of the above. ಸ್ನೇಹಿತರೆ, ಅದಕ್ಕೆ ಸರಿ ಉತ್ತರ ಆನ್ಸರ್ ಎ ಬೇರುಬಾರಿ ಪ್ರಕರಣ. ನೆನ್ಪಿಟ್ಕೊಳ್ಳಿ. ಈ ಮೂರಕ್ಕೂ ನಾನು ಒಂದೊಂದು ಉದಾಹರಣೆ ಕೊಟ್ಬಿಡ್ತೀನಿ ಇಲ್ಲೇ, ಹಂಡ್ರೆಡ್ ಪರ್ಸೆಂಟ್ ಇಂಪಾರ್ಟೆಂಟು. ಸೊ ಬೇರುಬಾರಿನಲ್ಲಿ ಪೀಠಿಕೆ ಸಂವಿಧಾನದ ಭಾಗವಲ್ಲ ಅಂತ ಸುಪ್ರೀಂ ಕೋರ್ಟು ಅರವತ್ತರ ದಶಕದಲ್ಲಿ ಹೇಳಿತ್ತು. ಆ ನಂತರದಲ್ಲಿ ಗೋಲಕನಾಥ್ ಪ್ರಕರಣದಲ್ಲಿ ನಮ್ಮ ಪಾರ್ಲಿಮೆಂಟಿಗೆ ಮೂಲಭೂತ ಹಕ್ಕುಗಳನ್ನು ಮೊಟಕುಗೊಳಿಸುವ ಅಧಿಕಾರ ಇಲ್ಲ. So parliament cannot curtail the citizens fundamental rights ಅಂದ್ಕೊಂಡು ನೈನ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಗೋಲಕನಾಥ್ ಕೇಸಲ್ಲಿ ಹೇಳಿರ್ತದೆ, ಅದನ್ನು ನೆನ್ಪಿಟ್ಕೊಳ್ಳಿ. ಇನ್ನು ಕೇಶವಾನಂದ್ ಭಾರತಿ ಪ್ರಕರಣವನ್ನು ಮೂಲಭೂತ ಹಕ್ಕಿನ ಪ್ರಕರಣವೆಂದೇ ಕರೆಯಲಾಗಿದೆ.
ಮೂಲಭೂತ ಹಕ್ಕಿನ ಪ್ರಕರಣವೆಂದೇ ಕೇಶವಾನಂದ ಭಾರತಿ ಪ್ರಕರಣವನ್ನು ಕರೆಯಲಾಗಿದೆ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಇದನ್ನು ತುಂಬ ಸರಿ ನಾವು ಚರ್ಚೆ ಮಾಡಿದ್ದೀವಿ. ಓಕೆನಾ? ಮುಂದಕ್ಕೆ ಹೋಗ್ತೀನಿ ನಾನು. ಸೊ ಮುಂದಕ್ಕೆ ಹೋಗೋದು ಅಂದರೆ next question. Next question is, ಯಾವುದನ್ನು ಭಾರತೀಯ ಸಂವಿಧಾನದ ಆತ್ಮ ಎಂದು ವಿವರಿಸಲಾಗಿದೆ? ಈ ಕೆಳಗಿನ ಯಾವುದನ್ನು ಸಂವಿಧಾನದ ಆತ್ಮ? ಸೊ ಆತ್ಮ ಅಂದರೆ soul, soul of the constitution. Soul of the constitution ಅಂದ್ಕೊಂಡು ನಾವು ಮೂಲಭೂತ ಹಕ್ಕುಗಳ ಅಧ್ಯಾಯ ಫಂಡಮೆಂಟಲ್ ರೈಟ್ಸ್ ಚಾಪ್ಟರಿಗೆ ಹೇಳ್ತೀವೋ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿಗೆ ಹೇಳ್ತೀವೋ, ಪ್ರಿಯಾಂಬಲ್ ಅಥವಾ ಪೀಠಿಕೆಯನ್ನು ನಾವು ಸಂವಿಧಾನದ ಆತ್ಮ ಅಂತ ಹೇಳ್ತೀವೋ, ಆ ಥರದ ಪ್ರಶ್ನೆ ಕೊಟ್ಟಿದ್ದಾನೆ. ಇಲ್ಲಿ ಮುಖ್ಯ ನೆನ್ಪಿಟ್ಕೊಳ್ಳಿ. ಆಮೇಲೆ ನ್ಯಾಯಾಂಗ ಪರಿಶೀಲನೆಗೆ ಸಂಬಂಧಿಸಿದ ನಿಬಂಧನೆಗಳು ಅಂದರೆ ಜುಡಿಷಿಯಲ್ ರಿವ್ಯೂಗೆ ಸಂಬಂಧಪಟ್ಟಂಥ ಹೌದಾನೆ ನಿಬಂಧನೆಗಳು ಅಂತ ಕೇಳ್ತಾನೆ. ಇಲ್ಲಿ ಪ್ರಶ್ನೆ ಏನು? ಯಾವುದನ್ನು ಭಾರತೀಯ ಸಂವಿಧಾನದ ಆತ್ಮ, ಆತ್ಮ ಮೀನ್ಸ್ ಸೋಲ್ ಅಂತ ಕರೆಯಲಾಗಿದೆ ಸ್ನೇಹಿತರೆ? ಅದಕ್ಕೆ ನಿಮಗೆ ಸರಿ ಉತ್ತರ ಪ್ರಿಯಾಂಬಲ್ ಕಣ್ರಿ. ಪೀಠಿಕೆ. Answer C is the right answer. ಪೀಠಿಕೆಯೇ ಸಂವಿಧಾನದ ಆತ್ಮ. ಯಾಕಂದರೆ ಪೀಠಿಕೆ ಅತ್ಯುತ್ತಮವಾಗಿದೆ. ಭಾರತೀಯರಾದ ನಾವು ನಮ್ಮ ಸಂವಿಧಾನವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರ ರಾಷ್ಟ್ರ ಮಾಡ್ತೀವಿ. ಸಮಸ್ತ ಭಾರತೀಯರಿಗೂ ಸಾಮಾಜಿಕ, ರಾಜಕೀಯ, ಆರ್ಥಿಕ ನ್ಯಾಯ ಕೊಡೋದ್ರ ಜೊತೆಗೆ ದೇಶದ ಏಕತೆ, ಅಖಂಡತೆ ಹಾಗೂ ಭ್ರಾತೃತ್ವವನ್ನು ಕಾಪಾಡಿಕೊಂಡು ಬರುತ್ತೇವೆ ಅಂತ ಹೇಳಿದ ಪೀಠಿಕೆಯೇ ಸಂವಿಧಾನದ ಆತ್ಮ ಎಂದು ಕರೆಯಲಾಗಿದೆ. ಓಕೆನಾ? ನೆಕ್ಸ್ಟ್ ಕ್ವಶನ್. ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಹೊಸ ರಾಜ್ಯಗಳನ್ನು ರಚಿಸುವ, creation of a new states, creation of a new states, ಹೊಸ ರಾಜ್ಯಗಳನ್ನು ರಚಿಸುವ ಅಥವಾ ಅಸ್ತಿತ್ವದಲ್ಲಿರುವ ರಾಜ್ಯಗಳ ಗಡಿಯನ್ನು ಬದಲಿಸಿದ, ರಾಜ್ಯಗಳ ಗಡಿನ ಬದಲಿಸೋದಾಗಿರ್ಬೋದು, ಹೌದಾ? Creation of a new state or altering the boundary of the existing state ಎಂಬ ಅಧಿಕಾರವನ್ನು ಈ ಕೆಳಗಿನ ಯಾರು ಹೊಂದಿದ್ದಾರೆ? ಅಧ್ಯಕ್ಷ ಅಂತ ದೇಶದ ರಾಷ್ಟ್ರಪತಿಗೆ ಪವರ್ ಇದೆಯಾ? ಪಾರ್ಲಿಮೆಂಟ್ ಸಂಸತ್ತಿಗೆ ಪವರ್ ಇದೆಯಾ? ಎಲೆಕ್ಷನ್ ಕಮಿಷನ್ ಚುನಾವಣಾ ಆಯೋಗಕ್ಕೆ ಇದೆಯಾ? ಮೇಲಿನ ಯಾರಿಗೂ ಕೂಡ ರಾಜ್ಯದ ಗಡಿಯನ್ನು ಬದಲಿಸುವುದು ಅಥವಾ ಹೊಸ ರಾಜ್ಯಗಳನ್ನು ರಚಿಸುವ ಅಧಿಕಾರ ಇಲ್ಲ. ಮೇಲಿನ ಯಾವುದೂ ಅಲ್ಲ ಅಂತ ಡಿ ಆನ್ಸರ್ಸ್ ಇದೆ. ನಿಜವಾಗ್ಲೂ ಗೊತ್ತಿರಬೇಕು ನಿಮಗೆ, ಈ ರೀತಿಯ ಅಧಿಕಾರವನ್ನು ನಮ್ಮ ದೇಶದಲ್ಲಿ creation of a new states or altering the borders or giving a new name, ಯಾವುದೇ ಆ ಥರ ಸ್ಟೇಟ್ ಅಫೈರ್ಸ್ ಅಂತ ಬಂದರೆ ಅದು ಸರಿ ಉತ್ತರ ಸ್ನೇಹಿತರೆ ಪಾರ್ಲಿಮೆಂಟ್ ಆಫ್ ಇಂಡಿಯಾ. ಭಾರತದಲ್ಲಿ ಸಂಸತ್ತಿಗೆ ಆ ಅಧಿಕಾರವನ್ನು ನೀಡಿದ್ದೀವಿ. ಇದು ತುಂಬ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ, ಹೌದಾ? Creating a new state, altering the state boundary, giving a new name to the states. So ಒಟ್ಟಿನಲ್ಲಿ ಸ್ಟೇಟ್ ಅಫೈರ್ಸ್ ಅಂತ ಇದೆಯಲ್ಲ, ಸೊ ಅದು ಪಾರ್ಲಿಮೆಂಟಿಗಿರುವಂಥ ಅಧಿಕಾರ, ಮರಿಬೇಡಿ. ನೆಕ್ಸ್ಟ್, ಮುಂದಿನ ಕ್ವಶನ್ ಏನು ಹೇಳ್ತದೆ ಅಂದರೆ, ರಾಜಪ್ರಭುತ್ವದ ರಾಜ್ಯಗಳ ಏಕೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಇಬ್ಬರು ವ್ಯಕ್ತಿಗಳು ಯಾರು? ನೋಡಿ, ರಾಜಪ್ರಭುತ್ವದ ರಾಜ್ಯಗಳ ಏಕೀಕರಣ ಅಂದರೆ ಯೂನಿಫಿಕೇಶನ್ ಆಫ್ ಪ್ರಿನ್ಸ್ಲಿ ಸ್ಟೇಟ್ಸ್. ಇಲ್ಲಿ ನೆನ್ಪಿಟ್ಟುಬೇಕಾಯ್ದೇನು? ರಾಜ್ಯಗಳ ಏಕೀಕರಣ, ಹೌದಾ? Unification of Indian states, unification of Indian princely states. ಭಾರತದಲ್ಲಿ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ, ಗಣತಂತ್ರ ಬಂದ ಸಂದರ್ಭದಲ್ಲಿ ಸುಮಾರು ಐದು ನೂರ ಅರವತ್ತೆರಡು ಪ್ರಿನ್ಸ್ಲಿ ಸ್ಟೇಟ್ಸ್ ಇದ್ವಂತೆ. ಆ ಐದುನೂರು ಅರವತ್ತೆರಡು ದೇಶೀಯ ಸಾಮ್ರಾಜ್ಯಗಳನ್ನು ಭಾರತದೊಂದಿಗೆ ವಿಲೀನ ಮಾಡಬೇಕಾದ್ರೆ ಇಬ್ಬರು ವ್ಯಕ್ತಿಗಳು, ಸರ್ದಾರ್ ಪಟೇಲು ಮತ್ತು ಜವಾಹರ್ಲಾಲ್ ನೆಹರು ಕೆಲಸ ಮಾಡಿದ್ರ, ಸರ್ದಾರ್ ಪಟೇಲು ಮತ್ತು ವಿ ಪಿ ಮೆನನ್ ಕೆಲಸ ಮಾಡಿದ್ರ, ಸರ್ದಾರ್ ಪಟೇಲರಿಗೆ ಸಾಥ್ ಕೊಟ್ಟರು ರಾಜೇಂದ್ರ ಪ್ರಸಾದ, ಅಥವಾ ಸರ್ದಾರ್ ಪಟೇಲ್ರ ಜೊತೆ ಸಾಥ್ ಕೊಟ್ಟರು ಕೆ ಎಂ ಮುನ್ಷಿನ? ನೋಡಿ, ಕಾಮನ್ ಆಗಿ ನಾಲ್ಕು ಆಪ್ಷನ್ಸಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಇದ್ದಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ದೇಶದ ಮೊದಲ ಪ್ರಧಾನಿ ನೆಹರು ಸಾಥಿತ್ತ, ಅಥವಾ ಗೃಹ ಕಾರ್ಯದರ್ಶಿ ವಿ ಪಿ ಮೆನನ್ ಪಾಲಿತ್ತ, ಅಥವಾ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದರ ಪಾಲಿದೆಯಾ, ಅಥವಾ ನಮ್ಮ ಸಂವಿಧಾನ ಪಿತಾಮಹರುಗಳಲ್ಲಿ ಒಬ್ಬರಾದಂಥ ಕೆ ಎಂ ಮುನ್ಷಿ ಅಂತ ಏನು ಕರಿತೀವಲ್ಲ ಅವ್ರ ಪಾತ್ರ ಇತ್ತ ಅಂತ ನೋಡಿದ್ರೆ ಬೇರೆ ಏನೂ ಇಲ್ಲ. Answer is B, Sardar Vallabhbhai Patel along with secretary home, ಭಾರತದ ಅಂದಿನ ಗೃಹ ಕಾರ್ಯದರ್ಶಿ Mister V P Menon. V P Menon along with the first deputy prime minister as well as home minister. So Sardar ಪಟೇಲ್ರ ನೆರವಿನೊಂದಿಗೆ ಈ ಕೆಲಸ ಆಗಿರ್ತದೆ. ಓಕೆನಾ? ಇವು ಹಾಗಾಗಿ ಸರ್ದಾರ್ ಪಟೇಲ್ರ ಹೆಸರಿಗೆ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂತ ಇರೋದು, ಮರಿಬೇಡಿ. ಓಕೆನಾ? ನೆಕ್ಸ್ಟ್ ಕ್ವಶನಿಗೆ ಹೋಗ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್ is, ಯಾವ ರಾಜ್ಯವು ಭಾರತದ ಮೊದಲ ಭಾಷಾವಾರು ರಾಜ್ಯವೆಂಬ ಭಾಷಾವಾರು ರಾಜ್ಯವೆಂಬ ಹೆಗ್ಗಳಿಕೆಯನ್ನು ಹೊಂದಿದೆ? ಅಂದರೆ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ರಾಜ್ಯಗಳನ್ನು ಭಾಷೆ ಹೆಸರಲ್ಲೇ ವಿಭಜನೆ ಮಾಡಬೇಕು ಅಂದ್ಕೊಂಡು ದೊಡ್ಡ ಮಟ್ಟಕ್ಕೆ ಹೋರಾಟ ಆಗಿರ್ತದೆ. ಹಾಗಾಗಿ ಅಂಥ ಹೋರಾಟದ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಉಪವಾಸ ಸತ್ಯಾಗ್ರಹ ಕೂತು ಪ್ರಾಣತ್ಯಾಗ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ಭಾಷೆಯ ಆಧಾರದಲ್ಲಿ ಒಂದು ರಾಜ್ಯ ಸೃಷ್ಟಿ ಮಾಡಿದ್ರು. ಅದು ಪಶ್ಚಿಮ ಬಂಗಾಳವೋ, ಆಂಧ್ರ ಪ್ರದೇಶವೋ, ತಮಿಳುನಾಡೋ, ಪಂಜಾಬೋ? ನಿಮಗೆ ನೋಡಿ, ಪಂಜಾಬ್, ತಮಿಳುನಾಡು, ಆಂಧ್ರ, ಪಶ್ಚಿಮ ಬಂಗಾಳ. ಸ್ನೇಹಿತರೆ, right answer is Andhra Pradesh. ಯಾಕಂದರೆ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಆಂಧ್ರ ಪ್ರದೇಶವನ್ನು ಕ್ರಿಯೇಟ್ ಮಾಡಿ, ಆಗ ಕ್ರಿಯೇಟ್ ಮಾಡಿದಂಥ ಆಂಧ್ರ ಪ್ರದೇಶಕ್ಕೆ Kurnool was the capital city.
ಆಂಧ್ರ ಪ್ರದೇಶದ ಅವತ್ತಿನ ರಾಜಧಾನಿ ಯಾವುದಾಗಿರ್ತದೆ? ಕರ್ನೂಲ್. ಪೊಟ್ಟಿ ಶ್ರೀರಾಮುಲು ಎಂಬ ವ್ಯಕ್ತಿ ಹಂಗರ್ ಸ್ಟ್ರೈಕ್ ಮಾಡಿ ಸತ್ತು ಹೋದ್ಮೇಲೆ ಆಂಧ್ರನ ಕ್ರಿಯೇಟ್ ಮಾಡಿದ್ರು ಅಂತ ಇತಿಹಾಸ ಇದೆ. ಆ ನಂತರದಲ್ಲಿ ನಮ್ಮಲ್ಲಿ ಫಜಲ್ ಅಲಿ ಕಮಿಟಿ ಅಂತ ಆಗುತ್ತೆ. ಆ ಕಮಿಟಿಯ ಶಿಫಾರಸಿನ ಮೇರೆಗೆ ಭಾರತದಲ್ಲಿ ಭಾಷಾವಾರ ವಿಭಜನೆ ಆಗುತ್ತದೆ. ಓಕೆನಾ ಸ್ನೇಹಿತರೆ? ಕ್ವಶನ್ ನಂಬರ್ ಫೈವ್ ಆಯಿತು. ನೆಕ್ಸ್ಟ್ ಲೆಕ್ಕ ತಗೊಂಡಾಗ ನೆಕ್ಸ್ಟ್ ಲೆಕ್ಕ ತಗೊಂಡಾಗ ಈ ಕೆಳಗಿನ ಮೂಲಭೂತ ಹಕ್ಕುಗಳಲ್ಲಿ ಒಂದನ್ನು ಈ ಕೆಳಗಿನ ಮೂಲಭೂತ ಹಕ್ಕುಗಳಲ್ಲಿ ಒಂದನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ, ಅಲ್ಲಿ ಯಾವುದನ್ನು ಸಂವಿಧಾನದ ಆತ್ಮ ಎಂದು ಕರೆದರೆ, which of the following was called as a soul of the constitution preamble. ಇಲ್ಲಿ ಈ ಕೆಳಗಿನ ಒಂದು ಹಕ್ಕುಗಳಲ್ಲಿ, ನಾಗರಿಕರ ಮೂಲಭೂತ ಹಕ್ಕುಗಳಲ್ಲಿ ಅದಕ್ಕೆ ಏನಂತ ಕರೆದೀವಿ ನಾವು? ಸಂವಿಧಾನದ ಹೃದಯ ಮತ್ತು ಆತ್ಮ, ಅಂದರೆ ಇಂಗ್ಲೀಷಲ್ಲಿ heart and soul. Heart ಅಂದ್ರೆ ಹೃದಯ, ಸೌಲ್ ಅಂದ್ರೆ ಆತ್ಮ. ಸಂವಿಧಾನದ ಆತ್ಮ ಹೃದಯ, ನಾಗರಿಕರೆಲ್ಲರಿಗೂ ಕೊಟ್ಟಂಥ ಸಮಾನತೆಯ ಹಕ್ಕು, ಆಮೇಲೆ ಧಾರ್ಮಿಕ ಅಥವಾ ಧರ್ಮದ ಹಕ್ಕುಗಳನ್ನು ನಾವು ಹಾರ್ಟ್ ಅಂಡ್ ಸೌಲ್ ಅಂತೀವೋ, ಅಥವಾ ಸಂವಿಧಾನದ ಪರಿಹಾರದ ಹಕ್ಕುಗಳು ಅಂತೀವಲ್ಲ, ಕಾನ್ಸ್ಟಿಟ್ಯೂಷನಲ್ ರೆಮಿಡಿನೋ, ಅಥವಾ ಮೇಲಿನ ಯಾವುದೂ ಅಲ್ಲ ಅಂತ ಹೇಳ್ತದೆ. ಅದಕ್ಕೆ ಸರಿಯಾದ ಉತ್ತರ heart and soul of the constitution ಅಂದರೆ ವಿಧಿ ನಿಯಮ ಮೂವತ್ತೆರಡರಲ್ಲಿ ಇರುವಂಥ ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್, ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಅಥವಾ ಸಂವಿಧಾನಿಕ ಪರಿಹಾರಗಳು, ಇಂಗ್ಲೀಷಲ್ಲಿ ಅದನ್ನೇ ನಾವು ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್ ಅಂತ ಕರಿತೀವಿ. ಅದನ್ನು ನಾವು ಮೂವತ್ತೆರಡನೇ ಆರ್ಟಿಕಲಲ್ಲಿ ಸುಪ್ರೀಂ ಕೋರ್ಟಿಗೆ ಪವರ್ ಕೊಟ್ಟಿವಿ. ನಾಗರಿಕರ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಉಂಟಾದರೆ ಕೋರ್ಟಲ್ಲಿ ಚಾಲೆಂಜ್ ಮಾಡಿ ಉಲ್ಲಂಘನೆಯಾದ ಹಕ್ಕನ್ನು ಮತ್ತೆ ಸ್ಥಾಪನೆ ಮಾಡ್ಬೋದು ಅಂತ ಇತಿಹಾಸ ಹೇಳುತ್ತೆ ಸ್ನೇಹಿತರೆ. ಹಾಗಾಗಿ ಅಂಬೇಡ್ಕರ್ ಪ್ರಕಾರ ಸಂವಿಧಾನದ ಆತ್ಮ ಮತ್ತು ಹೃದಯ ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್, ಸಂವಿಧಾನ ಪರಿಹಾರಗಳ ಹಕ್ಕು, ಮೂವತ್ತೆರಡನೇ ನಿಯಮ, ವಿಧಿ ನಿಯಮ ಅಥವಾ ಆರ್ಟಿಕಲ್ ಅಂತ ಹೇಳ್ತದೆ ಸ್ನೇಹಿತರೆ. ಸೊ ಇವತ್ತಿನ ಆರು ಪ್ರಶ್ನೆಗಳನ್ನು ಸರಳವಾಗಿ ಎಕ್ಸಾಮಿಗೆ ಕೇಳುವಂಥ ಭಾಷೆಯಲ್ಲಿ ನಾನು ಹೇಳಿದ್ದೀನಿ ಸ್ನೇಹಿತರೆ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಖಂಡಿತವಾಗೂ ನಿಮಗೆ thanks ಹೇಳ್ತೀವಿ ಕಣ್ರಿ. ಲೈಕ್ ಮಾಡೋದು, ಶೇರ್ ಮಾಡೋದು, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು, ಬೆಲ್ ಬಟನ್ ಒತ್ತಿ ಮರಿಬೇಡಿ. ಒನ್ ಹಂಡ್ರೆಡ್ ಪರ್ಸೆಂಟು ಮತ್ತೆ ಮತ್ತೆ ಇದೇ ಥರದ ವಿಡಿಯೋ ಮಾಡ್ತೀವಿ. See you all tomorrow. Bye. Thank you, take care. ಚೆನ್ನಾಗಿ ಓದಿ.